ಇನ್ನೊಂದು ಕಡೆ ವಾಲ್ಮೀಕಿ ನಿಗಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇವತ್ತು ಇಡಿ ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿ ನಾಗೇಂದ್ರ ಹೆಸರು ಉಲ್ಲೇಖ ಆಗಿದೆ. ಮಾಜಿ ಸಚಿವ ನಾಗೇಂದ್ರ ಅವರ ಹೆಸರು ಉಲ್ಲೇಖ ಆಗುತ್ತೆ. ಇಲ್ಲಿ ಚಾರ್ಜ್ ಶೀಟ್ನಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರ ಹೆಸರನ್ನು ಇಡಿ ಉಲ್ಲೇಖ ಮಾಡುತ್ತೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟೊರೇಟ್, ಜಾರಿ ನಿರ್ದೇಶನಾಲಯ ತನ್ನ ತನಿಖೆಯನ್ನು ಮಾಡಿ ಉಲ್ಲೇಖ ಮಾಡಿಬಿಟ್ಟಿದೆ. ಸರ್ಕಾರ ವಹಿಸಿತಲ್ಲ SIT ತನಿಖೆ ಮಾಡಬೇಕಿದ್ರ ಬಗ್ಗೆ ಅಂತೇಳಿ ಸರ್ಕಾರದ SIT ತನಿಖೆ ಏನು ವಹಿಸಲಾಗಿತ್ತೋ ಅದರಲ್ಲಿ ನಾಗೇಂದ್ರ ಹೆಸರು ಇರಲಿಲ್ಲ. ಅಧಿಕಾರಿಗಳ ನಡುವೆನೇ ನಡೆದಂಥ ಆಟ ಇದು. ಇಲ್ಲೇ ಕೋಟಿಗಟ್ಟಲೆ ಹಣ, ಲಕ್ಷಗಟ್ಟಲೆ ಹಣ ಇಲ್ಲಿ ವರ್ಗಾವಣೆಯಾಗಿದೆ, ಕೈ ಬದಲಾವಣೆಯಾಗಿದೆ, ಬೇರೆ ಬೇರೆ ಕಡೆ ಹೋಗಿದೆ ಅಂತ ಇವರೆಲ್ಲ ಹೇಳಿದರು. ಸೊ ಸ್ಟೇಟ್ ಕಡೆಯಿಂದ ರಚಿಸಲಾದಂತಹ SITಯ ತನಿಖೆಯಲ್ಲಿ ಅದರ ಒಂದು ಆರೋಪ ಪಟ್ಟಿಯಲ್ಲಿ ನಾಗೇಂದ್ರ ಹೆಸರಿಲ್ಲ. ಆದರೆ ED ಅಂತ ಚೆಕ್ ಮಾಡಿಕೊಂಡಾಗ ED ಹೇಳುತ್ತೆ 21 ಕೋಟಿ ರೂಪಾಯಿಗಳನ್ನು, ವಾಲ್ಮೀಕಿ ನಿಗಮದಲ್ಲಿದ್ದಂಥ 21 ಕೋಟಿ ರೂಪಾಯಿಗಳನ್ನು ಲೋಕಸಭಾ ಚುನಾವಣಾ ಖರ್ಚಿಗೆ ಇವರು ಬಳಸಿದ್ದಾರೆ ಅಂತ ಉಲ್ಲೇಖ ಮಾಡಿದೆ. ಅದು ಸಚಿವ ನಾಗೇಂದ್ರ ಅವರ ಸೂಚನೆ ಪ್ರಕಾರನೇ ನಿಗಮದಿಂದ ಈ ಒಂದು ಹಣ ಟ್ರಾನ್ಸ್ಫರ್ ಆಯಿತು, ಈ ಮನಿ ಟ್ರಾನ್ಸ್ಫರ್ ಮಾಡಿದ್ರು ಹೀಗಂತ ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟವಾಗಿ ED ಒಂದು ಕಡೆ ಉಲ್ಲೇಖ ಮಾಡಿದೆ. SIT ಹಾಕಿದಂಥ ಚಾರ್ಜ್ ಶೀಟ್ನಲ್ಲಿ ನಾಗೇಂದ್ರ ಹೆಸರೇ ಇರಲಿಲ್ಲ. ಕಳೆದ ತಿಂಗಳು SIT ಸಲ್ಲಿಸಿದಂತಹ ಚಾರ್ಜ್ ಶೀಟ್ನಲ್ಲಿ ಈ ಥರ ಅವರ ಹೆಸರನ್ನು ಕೈ ಬಿಡಲಾಗಿತ್ತು. ಇಲ್ಲಪ್ಪ, ಇದರಲ್ಲಿ ಇಲ್ಲ, ಅವ್ರದ್ದೇನು ಪಾತ್ರ ಇಲ್ಲ ಅಂತ SITಯ ವಾದ. ಆದರೆ ED ನೋಡಿ, ED ಹಾಕಿದ್ರು, ಇದೇ 21 ಕೋಟಿ ಇವ್ರು ಬಳಸ್ಕೊಂಡ್ರು, ಇದು ಇವ್ರ ನಿರ್ದೇಶನದ ಪ್ರಕಾರವಾಗಿಯೇ ಇಲ್ಲಿಂದ ಇನ್ನೊಂದು ಕಡೆ ಹೋಗಿದೆ. ಇದನ್ನು ಕೋರ್ಟಲ್ಲಿ ನಿರೂಪಿಸಬೇಕಾಗಿರೋದು ಬೇರೆ ವಿಚಾರ ಬಿಡಿ. ಇದು ಚಾರ್ಜ್ ಶೀಟಲ್ಲಿ ಮಾಡಿದ್ದೆಲ್ಲ ನಿರೂಪಣೆ ಆಗಬೇಕು ಅಂತಲೂ ಏನೂ ಇಲ್ಲ. ಅದಕ್ಕೆ ನಾಗೇಂದ್ರ ಅವ್ರದ್ದು ಒಂದು ವರ್ಷ ಇರುತ್ತೆ. ನಾನು ಯಾವಾಗಪ್ಪ ಹೇಳಿದ್ದೆ, ಯಾರು ಆರ್ಡ್ರ್ ಮಾಡಿದ್ದೆ ನಾನು, ಅದೇನು ಕತೆ ಅಂತ ಅಕಸ್ಮಾತ್ ಮಾಡೂ ಇರಬಹುದು, we don't know, ನಮ್ಗೆ ಗೊತ್ತೂ ಇಲ್ಲ. ಅದು ಪ್ರಕರಣದ ಮಾಸ್ಟರ್ ಮೈಂಡೇ ನಾಗೇಂದ್ರ ಅಂತೇಳಿ ED ಇಲ್ಲಿ ಕೋಟ್ ಮಾಡಿದೆ. ಹಗರಣದ ಮಾಸ್ಟರ್ ಮೈಂಡ್ B Nagendra ಅಂತ ಉಲ್ಲೇಖ ಮಾಡುತ್ತೆ. ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನ MD ಜೊತೆಗೆ ಇವರಿಗೆ ಸಂಪರ್ಕ ಇತ್ತು. MD Satyanarayana Sharma ಇವರೊಂದಿಗೆ ನಿಕಟ ಸಂಪರ್ಕವನ್ನು ಅವರು ಹೊಂದಿದ್ರು. ಹಣದ ಬಳಕೆಯ ಬಗ್ಗೆ ದೋಷಾರೋಪ ಪಟ್ಟಿಯಲ್ಲೂ ಕೂಡ ಬರೆದಿದ್ದಾರೆ. ಮಾಜಿ ಸಚಿವ B Nagendra ಅವರ ಅಣತಿಯ ಪ್ರಕಾರವನ್ನೇ, ಅಂದರೆ ಅವರ ಆರ್ಡರ್ ಪ್ರಕಾರನೇ ಸಂಪೂರ್ಣ ಹಣದ ವಹಿವಾಟು ಇಲ್ಲ ಆಯಿತು. ಹೈದರಾಬಾದ್ ಕಂಪ್ನಿ ಜೊತೆಲಿ ಇವರಿಗೆ ನಂಟಿತ್ತು, ಒಂದು ಬ್ಯಾಂಕ್ ಜೊತೆಯಲ್ಲಿ ಅಲ್ಲಿಗೆ ಇವರು ವ್ಯವಹಾರಗಳನ್ನು ಮಾಡಿಕೊಂಡ್ರು. 21 ಕೋಟಿ ರೂಪಾಯಿಗಳನ್ನು ಲೋಕಸಭಾ ಚುನಾವಣೆಗೆ ಇವರು ಬಳಸ್ಕೊಂಡ್ರು. bengaluru ಮತ್ತು ballari ಯಲ್ಲಿ ಈ ಮನಿ ಟ್ರಯಲ್ ನಡೆದಿದೆ ಅಂತ ಕೂಡ ED ತನ್ನ ಚಾರ್ಜ್ ಶೀಟ್ನಲ್ಲಿ ಹೇಳಿದೆ.